Hi friends, welcome to my channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಹಿಂದಿನ ದಿನ ನಮ್ಮನೆಯಲ್ಲಿ ಹಬ್ಬಕ್ಕೆ ಹೇಗೆ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನೀಗ ತೋರಿಸ್ತಾ ಇರೋದು ಎಲ್ಲರೂ ಹೀಗೆ ಮಾಡಬೇಕು ಅಂತ ಅಲ್ಲ, ಒಬ್ಬೊಬ್ರದ್ದು ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಇದು ನಮ್ಮನೆಯಲ್ಲಿ ಮೊದಲಿಂದನೂ ನಡ್ಕೊಂಬಂದಿರುವಂಥ ಪದ್ಧತಿ ಹೇಗೆ ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇಷ್ಟು ಅಟ್ಲೀಸ್ಟು ನಾವು ಅಲಂಕಾರದ ಪ್ರಿಪ್ರೇಷನ್ಸ್ನ ಹಿಂದಿನ ದಿನ ಮಾಡಿಕೊಂಡ್ರೆ ಹಬ್ಬದ ದಿನ ಪೂಜೆ ಮಾಡೋಕ್ಕೆ ಮತ್ತು ಎಲ್ಲದಕ್ಕೂ ತುಂಬಾ ಸುಲಭ ಆಗುತ್ತೆ. ಬನ್ನಿ ಈಗ ತೋರಿಸ್ತೀನಿ. ಇದನ್ನು ಕೂಡ ಸ್ನಾನ ಮಾಡಿದ ನಂತರ ಮಡಿ ಬಟ್ಟೆಯನ್ನು ಉಟ್ಕೊಂಡು ಮಾಡ್ತಾ ಇರುವಂಥ ಪ್ರಿಪ್ರೇಷನ್ಸ್ ಆಗಿರುತ್ತೆ. ಮೊದಲಿಗೆ ಈ ಥರ ಒಂದು ಮರದ ಮಣೆಯನ್ನು ಇಟ್ಟು ಮಣೆಯ ಮೇಲೆ ಮಣೆನ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ರಂಗೋಲಿನಲ್ಲಿ 8 ಇದು ಏನು ದಳಗಳು ಬರೋ ರೀತಿಯಲ್ಲಿ ಒಂದು ಫ್ಲವರ್ ಅಥವಾ ಒಂದು ಕಮಲದ ಹೂವನ್ನು ಬಿಡಿಸ್ಕೊಬೇಕಾಗುತ್ತೆ. ಮತ್ತು ಅದರ ಮುಂದೆ ನಾನು ರಂಗೋಲಿಯ ಸ್ಟಿಕ್ಕರ್ನ ಈ ಥರ ಸ್ಟಿಕ್ ಮಾಡ್ತಾ ಇದ್ದೀನಿ. ಅದಿಲ್ಲದೇ ಇದ್ದರೂ ನಾವು ಕೈಯಲ್ಲೂ ಬೇಕಾದ್ರೂ ರಂಗೋಲಿಯನ್ನು ಹಾಕ್ಕೋಬೋದು. ಹಿಂದೆ ಯಾವುದಾದ್ರೂ ಒಂದು ದೇವ್ರ ಫೋಟೋ, ಇಲ್ಲಿ ಲಕ್ಷ್ಮೀ ಫೋಟೋನ ನಾನು ಇಟ್ಕೊಂಡಿದ್ದೀನಿ. ನಿಮ್ಮನೆಯಲ್ಲಿ ಯಾವ ದೇವ್ರ ಫೋಟೋ ಇದೆಯೋ ಆ ಫೋಟೋನ ಕೂಡ ಇಡ್ಬೋದು. ಆ ಮರದ ಮಣೆಯ ಮೇಲೆ ಇದೊಂದು ಸ್ಟ್ಯಾಂಡ್ನ ಇಡ್ತಾ ಇದ್ದೀನಿ ದೇವರ ಕಳಸ ಇಡೋಕ್ಕೆ. ಇವತ್ತು ನಾನು ತುಂಬಾ ಸಿಂಪಲ್ಲಾಗಿ ಹೇಗೆ ಮನೆಯಲ್ಲಿ ಅಲಂಕಾರನ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ಪಕ್ಕದಲ್ಲಿ ಡೈಲಿ ನಾವು ದೇವ್ರ ಮನೆಯಲ್ಲಿ ಏನು ಪೂಜೆ ಮಾಡ್ತೀವಿ, ಪೂಜೆಯ ದೇವರ ವಿಗ್ರಹಗಳು ಅದನ್ನೆಲ್ಲ ಈ ಕಡೆ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಕಳಸ ಇಡೋಕ್ಕೆ ಜಾಗ ಮಾಡಿಕೊಂಡು ಈಗ ಈ ಥರ ಈ ಮಣೆ ಮೇಲೆ ಒಂದು ಸ್ಟೀಲ್ ತಟ್ಟೆ ಇಟ್ಕೊಂಡಿದ್ದೀನಿ. ಈ ತಟ್ಟೆ ಒಳಗಡೆ ಅಕ್ಕಿ ಹಾಕ್ಕೊಬೇಕಾಗತ್ತೆ. ಈಗ ಈ ತಟ್ಟೆಗೆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಈ ಅಕ್ಕಿ ಇದು ನಾವು ಶ್ರಾವಣ ಮಾಸ ಶುರು ಆದಾಗ ಪ್ರತಿ ಮಂಗಳವಾರ ಮಂಗಳವಾರ ನಾವು ಏನು ಮಂಗಳಗೌರಿ ಪೂಜೆ ಮಾಡೋಕ್ಕೆ ಅಕ್ಕಿನ ಬಳಸ್ತಾ ಇದ್ವಿ ಕಳಸದ ಕೆಳಗಡೆ ಇಡೋಕ್ಕೆ, ಆ ಅಕ್ಕಿನೇ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನು ಸ್ವಲ್ಪ ಅಕ್ಕಿ ಕೂಡ ಸೇರಿಸಿ ಇದನ್ನು ಈ ಥರ ಸಮ ಮಾಡಿ ಜಾಗ ಮಾಡ್ಕೊಬೇಕು. ಇದು ಕಳಸ ಇಡೋಕ್ಕೆ ಅಕ್ಕಿನ ಇಷ್ಟೇ ಕ್ವಾಂಟಿಟಿ ಅಂತ ಏನೂ ಇಲ್ಲ, ನಮ್ಮ ಇಷ್ಟ ಎಷ್ಟು ಬೇಕಾದರೂ ಹಾಕೋಬೋದು. ನಾವು ಯಾವ ತಟ್ಟೆ ಬಳಸ್ತಾ ಇದ್ದೀವಿ ಆ ಸೈಜ್ ತಟ್ಟೆಗೆ ಸರಿ ಹೋಗೋ ಹಾಗೆ. ಮತ್ತು ಇಲ್ಲಿ ಅರ್ಶಿಣದಲ್ಲಿ ಇದ್ರ ಮೇಲ್ಗಡೆ ಒಂದು ಚಿಕ್ಕದಾಗಿ ಒಂದು ಸ್ಟಾರ್ನ ಬಿಡಿಸ್ಕೊಬೇಕು. ಸ್ಟಾರ್ ಡ್ರಾ ಮಾಡಿ ಮಧ್ಯದಲ್ಲಿ ಒಂದು ಸ್ವಲ್ಪ ಕುಂಕುಮದಲ್ಲಿ ಒಂದು ಬೊಟ್ಟು ಇಡಬೇಕು. ಮತ್ತು ಒಂದು ಚಿಕ್ಕ ಬೆಳ್ಳಿ ತಟ್ಟೆನಲ್ಲಿ 16 ಕವಡೆ ಇಟ್ಕೊಂಡಿದ್ದೀನಿ. ಕವಡೆನ 16 ಇಡ್ಬೋದು ಅಥವಾ 12 ಕೂಡ ಇಡ್ಬೋದು. ಮತ್ತು ಈ ಕಡೆ ಇನ್ನೊಂದು ಚಿಕ್ಕ ಬೆಳ್ಳಿ ತಟ್ಟೆನಲ್ಲಿ ಗೋಮತಿ ಚಕ್ರನ ಇಟ್ಕೊಂಡಿದ್ದೀನಿ. ಮಧ್ಯ ನೀವೇನು ದೊಡ್ಡದಾಗಿ ನೋಡ್ತಾ ಇರೋದು ಅದು ಗೋಮತಿ ಚಕ್ರ. ನಾವು ಕಾಶಿಗೆ ಟ್ರಿಪ್ಗೆ ಹೋದಾಗ ಅಲ್ಲಿ ತೊಗೊಂಡಿದ್ದಂಥದ್ದು. ಮತ್ತು ಸುತ್ತ ಇರೋದು ಚಿಕ್ಕ ಚಿಕ್ಕ ಗೋಮತಿ ಚಕ್ರಗಳು. ಇದು ಅಡಿಕೆಕಾಯಿ, ಇದು ಬಾದಾಮಿ, ಮತ್ತು ಇದು ಹತ್ತಿ ಹಣ್ಣು ಅಥವಾ ಔದುಂಬರ ಅಂತ ಕೂಡ ಕರೀತಾರೆ ಇದನ್ನು. ಈ ಕವಡೆ ಮತ್ತು ಈ ಗೋಮತಿ ಚಕ್ರ ಇದೆಲ್ಲನೂ ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತುಗಳು. ಈ ವಸ್ತುಗಳನ್ನೆಲ್ಲ ಇಟ್ಟು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಬಹಳ ಬೇಗ ಒಲಿತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಇದು ನೋಡಿ ಹತ್ತಿ ಹಣ್ಣು, ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಕ್ಕ ಅರ್ಶಿಣದ ಕೊಂಬು ಮತ್ತು ಆಮೆ, ಚಿಕ್ಕದೊಂದು ಆಮೆ, ಇದನ್ನು ಕೂಡ ಪೂಜೆಗೆ ಇಡ್ತಾ ಇದ್ದೀನಿ. ಇದನ್ನೆಲ್ಲ ಇಡಲೇಬೇಕು, ಇಲ್ಲಾಂದರೆ ಸಾಧ್ಯನೇ ಇಲ್ಲ ಅಂತ ಕೂಡ ಏನೂ ರೂಲ್ಸ್ ಇಲ್ಲ. ನಮ್ಮನೆಯಲ್ಲಿ ಇದನ್ನೆಲ್ಲ ನಾವು ಮೊದಲಿಂದನೂ ಶೇಖರಿಸಿ ಇಟ್ಕೊಂಡಿರೋದ್ರಿಂದ ನಾನು ಇಡ್ತಾ ಇದ್ದೀನಿ ಅಷ್ಟೇ. ಇಲ್ಲದೇ ಇದ್ದವ್ರು ಹಾಗೆ ಕೂಡ ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡ್ಬೋದು. ಮತ್ತು ಇನ್ನೂ ಒಂದು ಚಿಕ್ಕ ತಟ್ಟೆಯಲ್ಲಿ ಗುಲಗಂಜಿ ಮತ್ತು ಇದು ಲೋಟಸ್ ಬೀಜ, ಕಮಲದ ಹೂವಿನ ಬೀಜಗಳು, ಇದೆರಡನ್ನೂ ಸೇರಿಸಿ ಇಟ್ಟಿದ್ದೀನಿ. ಇದು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತುಗಳು. ಇದೆಲ್ಲ ಗಂದಿಗೆ ಅಂಗಡಿ ಅಥವಾ ಪನ್ಸಾರಿ ಅಂಗಡಿ ಅಂತ ಏನು ಕರಿತೀವಿ, ಅಲ್ಲಿ ಇವೆಲ್ಲ ವಸ್ತುಗಳೂ ಸಿಗುತ್ತೆ. ಇದು ಹೇಗಿರುತ್ತೆ ನೋಡೋಕ್ಕೆ ಮತ್ತು ಇದರ ಹೆಸರುಗಳು ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು ಅಷ್ಟೇ. ಹೋಗಿ ಕೇಳಿದ ತಕ್ಷಣವೇ ಅವ್ರಿಗೆ ಗೊತ್ತಾಗುತ್ತೆ, ಅವರೇ ಪಟ್ಟಂತ ತೆಗೆದು ಕೊಡ್ತಾರೆ. ಯಾವತ್ತಾದರೂ ನೀವು ಹಬ್ಬಕ್ಕೆ ಒಂದು ವಾರ ಮುಂಚೆ ಇದನ್ನೆಲ್ಲ ಹೋಗಿ ತೊಗೊಂಡು ಬಂದು ಅವತ್ತಿನ ದಿನ ಈ ಥರ ಅಲಂಕಾರ ಮಾಡಿ ಇಟ್ಕೋಬೋದು. ಮತ್ತು ಇದು ಲಾವಂಚ ಬೇರು, ಲಾವಂಚ ಬೇರು ಕೂಡ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದಿಷ್ಟು ಐಟಮ್ಸು ಲಕ್ಷ್ಮಿಗೆ ತುಂಬಾ ಇಷ್ಟ ಆದಂಥ ವಸ್ತುಗಳು. ಇದನ್ನು ಇಟ್ಟು ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಬಹಳ ಬೇಗ ಒಲಿದು ನಮ್ಮ ಇಷ್ಟಾರ್ಥಗಳೆಲ್ಲನೂ ಈಡೇರುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ಇದೆ. ಮೊದಲಿನ ಕಾಲದಲ್ಲಿ ಈ ವಸ್ತುಗಳನ್ನು ಇಡದೆ ಹಬ್ಬ ಮಾಡ್ತಾನೇ ಇರಲಿಲ್ಲ. ಮತ್ತು ಮಧ್ಯದಲ್ಲಿ ಒಂದು ಸಣ್ಣ ತಟ್ಟೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಮತ್ತು ಆ ಕಡೆ ಈ ಕಡೆ ಒಂದು ಆನೆಗಳನ್ನು ಇಟ್ಟಿದ್ದೀನಿ. ಆನೆನೂ ಅಷ್ಟೇ, ನಾವು ಯಾವತ್ತೂ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಆನೆನ ಇಟ್ಟರೆ ಅದು ಸೊಂಡಲು ಮೇಲ್ಗಡೆ ಎತ್ತಿರುವಂಥ ಆನೆಗಳನ್ನೇ ಇಡಬೇಕು. ಸೊಂಡಲು ಕೆಳಗಡೆ ಇಟ್ಕೊಂಡಿರೋವಂಥ ಆನೆ ಒಳ್ಳೆಯದಲ್ಲ. ಸೊಂಡಿಲು ಮೇಲೆ ಎತ್ತಿದರೆ ಅದು ತುಂಬಾ ಶ್ರೇಷ್ಠ ಮನೆಗೆ. ಮತ್ತು ಇದು ಲೋಟಸ್ ಹೂವು, ಕಮಲದ ಹೂವು. ಲಕ್ಷ್ಮಿಗೆ ಇದು ಕಮಲದ ಹೂವು ತುಂಬಾ ಪ್ರಿಯವಾದ ಹೂವು. ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಹೂವು ಇಲ್ಲದೇ ಇದ್ದರೂ ಕಮಲದ ಹೂವು ಅಂತೂ ನಾವು ಇಡಲೇಬೇಕು, ದೇವರಿಗೆ ಸಮರ್ಪಣೆ ಮಾಡಲೇಬೇಕು. ಆ ಕಡೆ ಈ ಕಡೆ ಒಂದು ದೊಡ್ಡ ದೀಪನ ಇಡ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಒಂದೇ ಅಲ್ಲ, ಆನೆ ಸ್ಟ್ಯಾಚುನ ಮನೆಯಲ್ಲಿ ಎಲ್ಲೇ ನಾವು ಶೋಗೆ ಅಂತ ಕೂಡ ಇಟ್ಟಿದ್ರು ಅಥವಾ ಒಂದು ಹಾಲಲ್ಲಿ ಕಾರ್ನರಲ್ಲಿ ಆ ರೀತಿ ಅಲ್ಲೆಲ್ಲ ಇಟ್ಟಿದ್ರು, ಕೆಲವ್ರ ಮನೆಯಲ್ಲಿ ಇಟ್ಟಿರ್ತಾರೆ. ಅದು ಕೂಡ ಆನೆ ಸೊಂಡಿಲು ಮೇಲಿಟ್ಕೊಂಡಿರುವಂಥ ಆನೆನೇ ಇಡಬೇಕು. ಅದರಿಂದ ತುಂಬಾ ಮನೆಗೆ ಏಳಿಗೆ ಆಗುತ್ತೆ. ಇದಿಷ್ಟು ಐಟಮ್ಸ್ನ ನೋಡಿ ಇವತ್ತು ರೆಡಿ ಮಾಡ್ಕೊಂಡಿರೋದು. ಇದಕ್ಕೂ ಮುಂಚೆಯೇ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ದೇವರ ವಿಗ್ರಹಗಳನ್ನ ಎಲ್ಲನೂ ಒಂದ್ಸತಿ ಚೆನ್ನಾಗಿ ತೊಳ್ಕೊಂಡು ರೆಡಿ ಮಾಡಿರೋದು. ಇದು ಬೆಳ್ಳಿ ಚೊಂಬು ಕಳಸ ಇಡೋಕ್ಕೆ. ಇದನ್ನು ನಮ್ಮ ಮನೆಯಲ್ಲಿ ನಮ್ಮ ಕಡೆ ಪದ್ಧತಿ ಈ ಥರ ಯು ಶೇಪ್ನಲ್ಲಿ ಫಸ್ಟು ಗಂಧದಲ್ಲೇ ಯು ಶೇಪ್ನಲ್ಲಿ ಇಟ್ಟು ಅದಕ್ಕೆ ಈ ಥರ ಕುಂಕುಮದ ಅಲಂಕಾರ ಮಾಡ್ತಾ ಇರೋದು. ಈ ಥರ ಕುಂಕುಮನ ಯು ಶೇಪ್ನಲ್ಲಿ ಹಚ್ಚಬೇಕು. ಕೆಲವ್ರ ಮನೆಗಳಲ್ಲಿ ಬೆಳ್ಳಿ ಚೊಂಬಿಗೆ 3 ಪಟ್ಟೆ ಬಳಿತಾರೆ, ಅಂದರೆ ವಿಭೂತಿನಲ್ಲಿ 3 ಪಟ್ಟೆ ಹಾಕಿ ಅರ್ಶಿನ ಕುಂಕುಮ ಮತ್ತು ಅಕ್ಷತೆನ ಇಡ್ತಾರೆ. ಅದು ಅವರವರ ಮನೆಯ ಪದ್ಧತಿಯ ಅನುಸಾರ ಹೇಗೆ ಬೇಕೋ ಮಾಡ್ಬೋದು. ನಮ್ಮ ಮನೆಯಲ್ಲಿ ನಾವು ಈ ರೀತಿಯೇ ಮಾಡೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇದನ್ನೆಲ್ಲ ಹಬ್ಬದ ದಿನ ಕೂಡ ಮಾಡ್ಕೋಬೋದು. ಬಟ್ ಅವತ್ತಿನ ದಿನ ಒಬ್ಬಟ್ಟು ಅಡುಗೆ ಮಾಡಬೇಕು, ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಮತ್ತು ಪಲ್ಯಗಳು ಎಲ್ಲ ಅಡುಗೆ ಮನೆ ಕೆಲಸ ಕೂಡ ತುಂಬಾ ಇರುತ್ತೆ. ಮತ್ತು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ, ಪೂಜೆ ಮಾಡಬೇಕು. ಸೊ ಹಾಗಾಗಿ ಹಿಂದಿನ ದಿನವೇ ಇಷ್ಟು ಕೆಲಸನ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ಕೆಲಸ ಮಾಡೋಕ್ಕೆ ಹಬ್ಬದ ಪೂಜೆ ಮತ್ತು ಅಡಿಗೆ ಎಲ್ಲ ಮಾಡೋಕ್ಕೆ ಸುಲಭ ಆಗುತ್ತೆ. ನೋಡಿ, ಚೊಂಬು, ಕುಂಕುಮ ಮತ್ತು ಅರ್ಶಿನ, ಅಕ್ಷತೆ ಎಲ್ಲ ಇಟ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕಳಕಳೆಯಾಗಿ ಕಾಣಿಸ್ತಾ ಇದೆ. ಇದು ಅರ್ಶಿಣದ ಕೊಂಬು ದಾರದಲ್ಲಿ ನಾವೇನು ಕಟ್ಟಿದ್ದೀವಿ ಅದು ಲಕ್ಷ್ಮಿಗೆ ಮಾಂಗಲ್ಯ. ಅದು ಅರ್ಶಿಣದ ಕೊಂಬೆನೇ ಕಟ್ಟಬೇಕು, ಅದೇನೇ ಶ್ರೇಷ್ಠ. ಕೆಲವರು ಚಿನ್ನದ ತಾಳಿ ಕೂಡ ಹಾಕ್ತಾರೆ, ಬಟ್ ಅದಕ್ಕಿಂತ ಅರ್ಶಿಣದ ಕೊಂಬು ಕಟ್ಟಿದ್ರೆ ತಾಳಿ ಲಕ್ಷ್ಮಿಗೆ ಅದು ತುಂಬಾ ಶ್ರೇಷ್ಠ. ಮತ್ತು ಚೊಂಬಿನ ಒಳಗಡೆ ನಮ್ಮ ಕಡೆ ನಾವು ನೀರು ಸೇರಿಸ್ತೀವಿ. ನೀರು ಅಷ್ಟೇ ತುಂಬಾ ಶುದ್ಧವಾದ ನೀರು, ಮಡಿಯಿಂದ ಹಿಡ್ಕೊಂಡಿರೋವಂಥ ನೀರಿದು. ನೀರನ್ನು ಫಸ್ಟು ಹಾಕಬೇಕು ಚೊಂಬಲ್ಲಿ. ನಮ್ಮ ಕಡೆ ನಾವು ನೀರು ಹಾಕೋದು, ನೀವೆಲ್ಲ ಏನು ಹಾಕ್ತೀರಿ ಚೊಂಬೊಳಗೆ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇದು ನಮ್ಮ ಮನೆಯ ಪದ್ಧತಿ ನಾನು ತೋರಿಸ್ತಾ ಇರೋದು. ಫಸ್ಟು ನೀರು ಹಾಕಿದ್ದೀನಿ. ಚೊಂಬು ಇಟ್ಟ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀರು ಒಂದು ಮುಕ್ಕಾಲು ಭಾಗದಷ್ಟು ಹಾಕಬೇಕಾಗತ್ತೆ. ಚೊಂಬು ಸ್ವಲ್ಪ ಭಾರವಾಗಿ ಕೂಡ ಇರುತ್ತೆ ನಾವು ನೀರು ಹೆಚ್ಚಿಗೆ ಹಾಕಿದಾಗ. ನೋಡಿ, ಇದರೊಳಗಡೆ ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಇಲ್ಲ, ಎಲ್ಲ ಒಂದು ಎರಡೆರಡು ಹಾಕಿದ್ರೆ ಸಾಕು ಡ್ರೈ ಫ್ರೂಟ್ಸು. ಇದ್ರ ಜೊತೆಗೆ ಒಂದು ಸ್ವಲ್ಪ ಜೇನುತುಪ್ಪ ಕೂಡ, ಒಂದು 5ರಿಂದ 6 ಹನಿ ಜೇನುತುಪ್ಪ ಕೂಡ ನಾವು ಸೇರಿಸ್ಬೇಕು ಈ ಚೊಂಬಿಗೆ. ಇದ್ರ ಜೊತೆಗೆ ಲಾಸ್ಟಲ್ಲಿ ಒಂದು ಚಿಟಿಕೆ ಅರ್ಶಿನ, ಕುಂಕುಮ ಮತ್ತು ಒಂದು ಸ್ವಲ್ಪ ಅಕ್ಷತೆ ಕೂಡ ಹಾಕಬೇಕು. ನೆಕ್ಸ್ಟ್ ಈಗ ಒಂದು 5 ವೀಳ್ಯದೆಲೆನ ಕಳಸಕ್ಕೆ ಇಡೋಕ್ಕೆ, ಕಳಸದ ಚೊಂಬಿಗೆ ಇಡೋಕ್ಕೆ 5 ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಕೂಡ ನಮ್ಮನೆಯಲ್ಲೇ ಬೆಳೆದಿರುವಂಥದ್ದು. ಇದಕ್ಕೆ ಒಂದು ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ನೀಟಾಗಿ ಅದರದ್ದು ಜುಂಗೆಲ್ಲ ತೆಗೆದು ಕ್ಲೀನ್ ಮಾಡಿ ತೊಳ್ಕೊಂಡು ಅರ್ಶಿನ ಸವರಿ ಮತ್ತು ಅದಕ್ಕೆ ಈ ಥರ ಕುಂಕುಮದ ಯು ಶೇಪು ಮತ್ತು ಅದಕ್ಕೊಂದು ಇದು ಏನು ತಿಲಕನ ಹಾಕಿ ಈ ಥರ ಇಡಬೇಕು. ಮೊದಲೆಲ್ಲ ಹಳೆ ಕಾಲದಲ್ಲಿ ನೋಡಿ ಸೇಮ್ ಇಷ್ಟೇ ಮಾಡ್ತಾ ಇದ್ದಿದ್ದು. ಒಂದು ಬೆಳ್ಳಿ ಚೊಂಬಿಗೆ ತೆಂಗಿನಕಾಯಿಗೆ ಮತ್ತು ವೀಳ್ಯದೆಲೆಯಿಂದ ಒಂದು ಕಳಸ ಇಟ್ಟು ಅದನ್ನೇ ಲಕ್ಷ್ಮಿ ಅಂತ ಪೂಜೆ ಮಾಡ್ತಾ ಇದ್ದಿದ್ದು. ಇದೇ ತುಂಬಾ ಶ್ರೇಷ್ಠವಾಗಿರೋದು. ಆ್ಯಕ್ಚುಲಿ ತುಂಬ ಕಳೆಯ ಕೂಡ ಇರುತ್ತೆ. ತೆಂಗಿನಕಾಯಿ ಮತ್ತು ಚೊಂಬಿನ ಕಳಸ ನೀವೇನು ನೋಡ್ತಾ ಇದ್ದೀರಾ ಇದೇನೇ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಬಟ್ ಕಾಲಕ್ರಮೇಣ ಜನ ಎಲ್ಲ ತುಂಬ ಚೇಂಜ್ ಆಗಿ ಈಗ ಈ ಥರ ಬೆಳ್ಳಿದು ಮುಖವಾಡ ಮತ್ತು ಸೀರೆ ಉಡಿಸೋದು, ಬ್ಲೌಸ್ ಪೀಸ್ನಲ್ಲಿ ಅಲಂಕಾರ ಮತ್ತು ಬೇರೆ ಬೇರೆ ಥರ ಅಲಂಕಾರಗಳೆಲ್ಲ ಬಂದಿದೆ. ಮೊದಲು ಅಷ್ಟೇ ಬರೀ ತೆಂಗಿನಕಾಯಿ ಕಳಸ ಮಾತ್ರ ಇಡ್ತಾಯಿದ್ರು ಪೂಜೆಗೆ, ಅದೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನೋಡಿ ಬೆಳ್ಳಿಯ ಇದು ಕವಚ ಇಟ್ಟಿರೋದು ನಾವು ಮುಖವಾಡ. ಇದು ಪದ್ಧತಿ ಇರೋರು ಮಾಡ್ಬೋದು, ಬಟ್ ಈಗಲೂ ಬರೀ ತೆಂಗಿನಕಾಯಿದೇ ಕಳಸ ಇಟ್ಟು ಪೂಜೆ ಮಾಡೋರು ಕೂಡ ತುಂಬ ಜನ ಇದ್ದಾರೆ. ಬರೀ ತೆಂಗಿನಕಾಯಿನ ಕಳಸ ಕೂಡ ತುಂಬಾ ಕಳೆಕಳೆಯಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಇದಕ್ಕೆ ಮಧ್ಯದಲ್ಲಿ ಒಂದು ಗಂಧದ ಬೊಟ್ಟು ಇಟ್ಟು ಅದಕ್ಕೆ ಕುಂಕುಮ ಇಡ್ತಾ ಇದ್ದೀನಿ. ಕುಂಕುಮ ಇಡಬೇಕು ಲಕ್ಷ್ಮಿಗೆ. ಇಷ್ಟು ಪ್ರಿಪ್ರೇಷನ್ಸು ಹಿಂದಿನ ದಿನ ಮಾಡ್ಕೊಳ್ಳುವಂಥದ್ದು. ಮತ್ತು ಇನ್ನೂ ಬಾಳೆ ಕಂಬ ಕಟ್ಟಬೇಕು, ಮತ್ತು ಮಾವಿನ ಸೊಪ್ಪು ಬಾಳೆ ಕಂಬದ ಅಲಂಕಾರ ಎಲ್ಲ ಮಾಡಬೇಕು, ಹೂವುಗಳೆಲ್ಲ ತೊಗೊಂಬರ್ಬೇಕು ಇನ್ನು. ನೋಡಿ, ಲಾಸ್ಟಲ್ಲಿ ನಾವು ಸೀರೆ ಉಡ್ಸೋವಂಥ ಪದ್ಧತಿ ನಮ್ಮನೆಯಲ್ಲಿ ಇಲ್ಲ. ಸೊ ಹಾಗಾಗಿ ಜಸ್ಟ್ ಬ್ಲೌಸ್ ಪೀಸಲ್ಲೇ ಈ ಥರ ಅಲಂಕಾರ ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ಗೆಜ್ಜೆ ವಸ್ತ್ರ ಅಂತ ಕರಿತೀವಿ. ಗೆಜ್ಜೆ ವಸ್ತ್ರ ಇದು 16 ಎಳೆನೇ ಇಡಬೇಕು ಲಕ್ಷ್ಮಿಗೆ. 16 ಎಳೆ ಇಟ್ಟರೆ ತುಂಬಾ ಶ್ರೇಷ್ಠ. ಇದು ಕೂಡ ಗೆಜ್ಜೆ ವಸ್ತ್ರ ಮನೆಯಲ್ಲೇ ಮಾಡ್ಬೋದು. ಮಾಡೋಕ್ಕೆ ಬರಲ್ಲ ಅಥವಾ ಸಮಯ ಇಲ್ಲ ಅಂದವರು ಈಗೆಲ್ಲ ಹೊರಗಡೆನೇ ಸಿಗುತ್ತೆ, ಹೊರಗಡೆಯಿಂದ ತಂದು ದೇವರಿಗೆ ಸಮರ್ಪಣೆ ಮಾಡ್ಬೋದು. ಸೊ ಇದಾಗಿತ್ತು ನಮ್ಮ ಮನೆಯ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ನು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಾಧ್ಯ ಆದರೆ ನಾಳೆ ಕೂಡ ಹಬ್ಬದ್ದು ಮತ್ತು ಅಡುಗೆದೆಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ in advance and thank you so much for watching.